ಸದ್ಯ ಸರ್ಕಾರ ಈ ದಿನ ತನ್ನ ಎರಡನೆಯ ವರ್ಷದ ಸಾಧನಾ ಸಮಾವೇಶದ ಆಚರಣೆ ಮಾಡುತ್ತಾ ಇದ್ದು, ಸದ್ಯ ಕರ್ನಾಟಕದ ಜನರಿಗೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಮತ್ತೆ ಬಂಪರ್ ಯೋಜನೆಗಳ ಘೋಷಣೆ ಮಾಡುತ್ತಿದ್ದಾರೆ. ಅದರಲ್ಲೂ ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ ಭಾರಿ ಮುತುವರ್ಜಿಯಿಂದ ಈ ಯೋಜನೆಗಳ ಅನುಷ್ಠಾನಕ್ಕೆ ಜೋಡೆತ್ತಿನ ತರಹ ಕೆಲಸ ಮಾಡುತ್ತಿದ್ದಾರೆ. ಹೀಗಿದ್ದಾಗ ಸದ್ಯ ಮತ್ಯಾವ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದೆ ಅಂತೀರಾ? ಈ ವರದಿ ನೋಡಿ. ಹೌದು, ಲಕ್ಷಾಂತರ ಬಡ ಕುಟುಂಬಗಳ ಕನಸು ನನಸಾಗಿಸುತ್ತಿರುವ ಸುದ್ದಿ. ಒಂದಿಂಚು ಭೂಮಿ ಕೊಳ್ಳೋಕೆ ಇಡೀ ಜೀವನ ಬೆವರು ಸುರಿಸಿ ದುಡಿಬೇಕು. ಎಷ್ಟೇ ದಣಿದು ದುಡಿದ್ರೂ ಬಡವರ ಪಾಲಿಗೆ ಭೂಮಿ ಎನ್ನುವುದು ಕನಸೆ. ಆದರೆ ಈ ಕನಸನ್ನ ನನಸು ಮಾಡೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ವಿಜಯನಗರದ ಹೊಸಪೇಟೆಯಲ್ಲಿ ನಡೆಯಲಿರುವ ಸಾಧನಾ ಸಮಾವೇಶಕ್ಕೆ ಸರ್ಕಾರ ಸಜ್ಜಾಗ್ತಾ ಇದೆ. ಈ ಸಮಾವೇಶ ರಾಜ್ಯ ಸರ್ಕಾರ ಎರಡು ವರ್ಷಗಳನ್ನ ಪೂರೈಸಿದ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹಲವರಿಗೆ ಹಕ್ಕುಪತ್ರ ವಿತರಣೆಯು ಕೂಡ ನಡೆಯುತ್ತಾ ಇದೆ. ಸಿದ್ಧತೆಯನ್ನ ಪರಿಶೀಲಿಸಲು ಹೊಸಪೇಟೆಗೆ ಆಗಮಿಸಿದ್ದ ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಒಂದು ಮಹತ್ವದ ಯೋಜನೆಯಾದ ಭೂ ಖಾತರಿ ಯೋಜನೆಯ ಬಗ್ಗೆ ವಿವರಿಸಿದ್ದಾರೆ ಮತ್ತು ಈ ಯೋಜನೆಯ ಮೂಲಕ ಲಕ್ಷಾಂತರ ಬಡ ಕುಟುಂಬಗಳಿಗೆ ಭೂಮಿಯ ಕನಸು ನನಸಾಗಿಸುತ್ತಾ ಇರುವುದಾಗಿ ಹೇಳಿದ್ದಾರೆ. ಇದೇ ವೇಳೆ ಮಾತಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಈ ಸರ್ಕಾರ ಕೇವಲ ಎರಡು ವರ್ಷಗಳ ಸಾಧನೆಯನ್ನ ಆಚರಿಸುವುದಿಲ್ಲ, ನಾವು ಭೂಖಂಡದ ದಾಖಲೆಗಳನ್ನ ನೀಡುವ ಮೂಲಕ ಒಟ್ಟು ಒಂದು ಕೋಟಿಗೂ ಹೆಚ್ಚು ಜನರ ಸಾಲ ಮುಕ್ತ ಜೀವನಕ್ಕೆ ದಾರಿ ತೆರೆಯುತ್ತಿದ್ದೇವೆ. ಹತ್ತಾರು ವರ್ಷಗಳಿಂದ ಭೂಮಿಯ ದಾಖಲೆ ಇಲ್ಲದೆ ಬದುಕು ಸಾಗಿಸುತ್ತಾ ಇದ್ದ ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗ ಮತ್ತು ಭೂರಹಿತ ಕುಟುಂಬಗಳಿಗೆ ಈ ಯೋಜನೆಯಿಂದ ನಿಜವಾದ ಬದಲಾವಣೆ ಸಾಧ್ಯವಾಗಿದೆ ಎಂದು ಅವರು ಹೇಳಿದ್ದಾರೆ. ಇನ್ನು ಡಿಸಿಎಂ ಪ್ರಕಾರ ಶತಮಾನಗಳಿಂದ ಸಾಧ್ಯವಾಗದ ಭೂ ದಾಖಲೆ ನಿರ್ವಹಣೆಯನ್ನ ಪ್ರಸ್ತುತ ಸರ್ಕಾರ ಕಂದಾಯ ಇಲಾಖೆಯ ಮೂಲಕ ಸುಗಮಗೊಳಿಸಿದೆ. ಈ ಕಾರ್ಯಕ್ರಮಕ್ಕೆ ಯಾವುದೇ ಲೋಪ ಅಥವಾ ಅಡಚಣೆ ಇರದಂತೆ ನೋಡಿಕೊಳ್ಳಲು ಅಧಿಕಾರಿಗಳ ಜೊತೆ ಸಭೆ ನಡೆಯಿತು. ಭೂ ಖಾತರಿ ಯೋಜನೆ ಇತಿಹಾಸದಲ್ಲಿ ಅಂಕಿತವಾಗಲಿದೆ ಎಂದು ಅವರು ಭರವಸೆ ನೀಡಿದರು. ಇದೇ ವೇಳೆ ಕಲಬುರಗಿಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ ಇಪ್ಪತ್ತು ಕೋಟಿ ರೂಪಾಯಿಗಳ ಯೋಜನೆ ರೂಪಿಸಿತ್ತು. ಆದರೆ ಹೇಗೆ ಅನುಷ್ಠಾನಗೊಳಿಸಬೇಕು ಎಂಬುದರ ದಿಕ್ಕು ತೋಚದೆ ಅದು ವಿಫಲವಾಯಿತು. ಹೀಗೆಂದು ಡಿಸಿಎಂ ಸಿದರು. ಆದರೆ ನಮ್ಮ ಸಚಿವ ಕೃಷ್ಣ ಬೈರೇಗೌಡ ನೇತೃತ್ವದ ತಂಡವು ಸಮಗ್ರ ಅಧ್ಯಯನ ನಡೆಸಿ ಶಾಶ್ವತ ಪರಿಹಾರದ ಮಾರ್ಗ ಕಂಡುಹಿಡಿದಿದೆ ನಮ್ಮ ಸರ್ಕಾರ ಎಂದು ಬಿಜೆಪಿಗೆ ಟಾಂಗ್ ನೀಡಿದ್ದಾರೆ. ಸದ್ಯ ವಿಜಯನಗರ ಜಿಲ್ಲೆಯನ್ನ ಈಗ ಭಾರತದಲ್ಲಿ ಮೊದಲು ಆಹಾರ ಧಾನ್ಯ ಮುಕ್ತ ಜಿಲ್ಲೆ ಎಂದು ಘೋಷಿಸಲಾಗಿದೆ. ಒಟ್ಟು ಎಪ್ಪತ್ತೊಂಬತ್ತು ಸಾವಿರ ರೈತರಿಗೆ ಆಹಾರ ಧಾನ್ಯ ಪ್ರಮಾಣ ಪತ್ರಗಳನ್ನು ನೀಡಲಾಗಿದೆ. ಇದು ದೇಶದ ಮಟ್ಟದಲ್ಲೇ ನಿದರ್ಶನವಾಗುವಂತಹ ಸಾಧನೆ ಹೀಗೆಂದು ಡಿಸಿಎಂ ಹೆಮ್ಮೆ ಪಟ್ಟು ಹೇಳಿದರು. ಮೇ ಇಪ್ಪತ್ತೊಂದರಂದು ನಡೆಯುವ ಸಾಧನಾ ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಭಾಗವಹಿಸಲಿದ್ದಾರೆ. ರಾಜ್ಯದ ಎಲ್ಲಾ ಸಚಿವರು, ಶಾಸಕರು ಮತ್ತು ಪ್ರತಿಪಕ್ಷದ ನಾಯಕರಿಗೂ ಗೌರವಪೂರ್ಣ ಆಹ್ವಾನ ನೀಡಲಾಗಿದ್ದು ವಿಶೇಷ ಸಂಗತಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.